ಬೋಲೋ ಭಾರತ್ ಮಾತಾ ಕಿ. ಊಟ ಮಾಡಿದ್ರಿಲ್ಲ ಎಲ್ಲರೂ? ಬೋಲೋ ಭಾರತ್ ಮಾತಾ ಕಿ. ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕಾರ್ಯಾಲಯ ಮೂಡಲಗಿ ಡಾಕ್ಟರ್ ಸರ್ವಪಳ್ಳಿ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಸುಣದೋಳಿ ಅಪ್ಪರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿದ್ರಿ, ರಾಜಕೀಯ ಮುಖಂಡರಿದ್ದಿದ್ರಿ, ಗ್ರಾಮದ ಎಲ್ಲ ಹಿರಿಯರು ಬಂದಿದ್ರಿ, ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ಶಾಲೆಗಳಿಂದ ಗುರುಗಳು ಗುರುಮಾತೆಗಳು ತಾವೆಲ್ಲ ಬಂದಿದ್ರಿ. ತಮಗೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ ತಮಗೂ. ಸೊ ಇವತ್ತು ಹೊಸಟ್ಟಿಯಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಲಿಕ್ಕೆ ನಮಗೆ ಭಾಳ ಸಂತೋಷ, ಹೆಮ್ಮೆ ಅನಿಸ್ತದೆ. ತಾವೆಲ್ಲರೂ ಅನ್ಕೋಬೋದು, ಯಾಕಂದ್ರೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಗ್ರಾಮಗಳಿದ್ರು ಹೊಸಟ್ಟಿಯೊಳಗೆ ಯಾಕೆ ಮಾಡ್ರಿ ಅಂತಂದ್ರೆ, ನಾವು ಇತ್ತೀಚಿನ ದಿನದಲ್ಲಿ ವಿಚಾರ ಮಾಡಕತ್ತಿದ್ದಂದ್ರೆ ಶಿಕ್ಷಣ ಅಂದ್ರೆ ಸುಮಾರು ಈಗ ನಿಮ್ಮೆಲ್ಲ ನಿಮ್ಮ ಆಶೀರ್ವಾದದಿಂದ, ಈ ಭಾಗದ ಜನರ ಆಶೀರ್ವಾದದಿಂದ ಈ ಭಾಗದಲ್ಲಿ ನಾನು ಅರ್ಬನ್ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಿ ಇಪ್ಪತ್ತು ವರ್ಷ ಮೂರು ತಿಂಗಳಾಯ್ತು ಈಗ. ಅಂದ್ರೆ ಇವತ್ತಿಗೆ ಇಪ್ಪತ್ತು ವರ್ಷ ಮೂರು ತಿಂಗಳಾಯ್ತು. ಅಂದ್ರೆ ಎರಡು ಸಾವಿರದ ನಾಲ್ಕು ಮೇದಲ್ಲಿ ಚುನಾವಣೆ ಆಗಿತ್ತು. ಅದಕ್ಕೆ ನಾನು ಪ್ರತಿ ಇದೀಗ ಅವ್ರು ಹೇಳಿದಂಗೆ ಪ್ರತಿ ಗ್ರಾಮದಲ್ಲಿ ನಾವೆಲ್ಲ ಒಂದೊಂದು ಶಿಕ್ಷಕರ ದಿನಾಚರಣೆ ಮಾಡ್ತಿದ್ವಿ. ಅದಕ್ಕೆ ಅದ್ರ ಜೊತೆಗೆ ನಾವು ಇಂಥ ಸಣ್ಣ ಸಣ್ಣ ಗ್ರಾಮದಲ್ಲಿ ಮಾಡೋ ಉದ್ದೇಶ ಏನಂದ್ರೆ, ತಾವೆಲ್ಲ ಗುರುಗಳು ಗುರುಮಾತೆಯರು ಎಲ್ಲ ಶಿಕ್ಷಣ ಅಧಿಕಾರಿಗಳು ಬರ್ತೀರಿ ಅಂದ್ರೆ ಶಿಕ್ಷಣ ಬಗ್ಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಗ್ರಾಮೀಣ ಭಾಗದಲ್ಲಿ ನಮ್ಮ ಜನ ಖುಷಿಗಳೆಲ್ಲ ನಮ್ಮ ಹೊಸಟ್ಟಿ ಊರಲ್ಲಿ ಅವರೆಲ್ಲ ಎಷ್ಟು ಖುಷಿ ಆದ್ರೆ ಅಂದ್ರೆ ಹೊಸಟ್ಟಿಯಲ್ಲಿ ಸ್ಟಾಫ್ ಇರ್ಬೋದು, ಅಲ್ಲಿ ಇಲ್ಲಿ ಮಕ್ಳು ಇರ್ಬೋದು, ಎಲ್ಲರಂದ್ರೆ ಏ ನಮ್ಮಲ್ಲಿ ಒಂದು ಶಿಕ್ಷಕ ದಿನಾಚರಣೆ ಶಿಕ್ಷಣಕ್ಕೆ ಇನ್ನೂ ಪ್ರೇರಣೆ ಆಗ್ಬೇಕಿದೆ ಅಂತೇಳಿ ಆ ಉದ್ದೇಶದಿಂದ ಹೊಸಟ್ಟಿಯಲ್ಲಿ ಇವತ್ತು ನಾವು ಶಿಕ್ಷಕರ ದಿನಾಚರಣೆ ಮಾಡ್ತೀವಿ. ಗ್ರಾಮೀಣ ಪ್ರದೇಶದ ಮಕ್ಕಳು ಇನ್ನೂ ಎತ್ತರಕ್ಕೆ ಬೆಳಿಬೇಕು, ಭಾಳ ಉನ್ನತ ಸ್ಥಾನಕ್ಕೆ ಅವರೆಲ್ಲ ಹೋಗ್ಬೇಕಂತೇಳಿ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ನಾವು ಹೊಸಟ್ಟಿಯಲ್ಲಿ ನಾವು ಅಂದ್ರೆ ಇವತ್ತು ನಾವು ಶಿಕ್ಷಕ ದಿನಾಚರಣೆ ಮಾಡ್ತಿದ್ದೇವೆ. ಇದ್ರ ಜೊತೆಗೆ ಇಡೀ ಅರಭಾವಿ ಕ್ಷೇತ್ರದಲ್ಲಿ ಎಲ್ಲರೂ ಅಂದ್ರೆ ಇಡೀ ಎಷ್ಟು ಊರು ಬರ್ತಾವು ಎಲ್ಲರೂ ನಮಗೆ ಭಾಳ ಪ್ರೀತಿ ಗೌರವದಿಂದ ಎಲ್ಲರೂ ನಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಗೊಂದು ಮಾತು ಹೇಳ್ತೇನೆ, ಇಪ್ಪತ್ತ್ಮೂರು ಮಂದಿ ಚುನಾವಣೆ ಆದಾಗ ಈ ಭಾಗದ ಈ ಊರಿನ ಜನ ಹೆಂಗದಾರಂದ್ರೆ ಎಷ್ಟು ಓಟ್ ಹಾಕಿದಿಲ್ಲ ಎಲ್ಲ ನನಗೆ ಬಿದ್ದಿದ್ದು, ಹದಿನೇಳು ಅಷ್ಟೇ ಬೇರೆದವ್ರು ಬಿದ್ದಿದ್ದು. ಅದಕ್ಕೆ ಅವ್ರ ಗೌರವ ಇರ್ಲಿ ಅಂತೇಳಿ ಅದನ್ನು ಅದು ಒಂದು ಉದ್ದೇಶ ಶಿಕ್ಷಕ ದಿನಾಚರಣೆ ಇಲ್ಲಿ ಮಾಡ್ಬೇಕು, ಅವ್ರಿಗೊಂದು ಗೌರವ ಸಿಗ್ಲಿ. ಯಾಕಂದ್ರೆ ಹದಿನೇಳು ಅಷ್ಟೇ ಬೇರೆದವ್ರು ಹಾಕಿದ್ರೆ ಎಲ್ಲ ಎಷ್ಟು ಓಟ್ ಎಲ್ಲ ನನಗೆ ಹಾಕ್ಯಾರ ಅಂದ್ರೆ ಅದಕ್ಕೆ ಹೊಸಟ್ಟಿ ಗ್ರಾಮದವ್ರಿಗೆ ಅಂದ್ರೆ ಒಂದು ಧನ್ಯವಾದ ಹೇಳೋಣ, ಅವ್ರ ಒಂದು ಗೌರವ ಕೊಡೋಣ. ಶಿಕ್ಷಕ ದಿನ ಅವ್ರ ಊರಾಗ ಒಂದು ದೊಡ್ಡ ಜಾತ್ರೆ ಹಬ್ಬ ಥರ ಆಗಲಿ ಅಂತೇಳಿ ಅದು ಎಲ್ಲ ಉದ್ದೇಶ ಇತ್ತು. ಅದಕ್ಕೆ ಇದನ್ನೆಲ್ಲ ಕಾರ್ಯಕ್ರಮ ಮಾಡತ್ತೀವಿ. ತಾವೆಲ್ಲರೂ ಈ ಶಿಕ್ಷಣದಲ್ಲಿ ಅಂದ್ರೆ ತಾವೆಲ್ಲ ಗುರುಗಳು ಗುರುಮಾತೆಯರು ನಮ್ಮ ಮನ್ನಿಕೆರೆ ಬಿ ಯು ಎಲ್ಲ ಎಲ್ಲರೂ ನೀವು ಭಾಳ ಅಚ್ಚುಕಟ್ಟಾಗಿ ಈ ಭಾಗದ ಶಿಕ್ಷಣನ ಬೆಳೆಸ್ಕೊಂಡು ಹೊಂಟಿದ್ದೀರಿ. ಯಾಕಂದ್ರೆ ಅಷ್ಟು ಮಟ್ಟಕ್ಕೆ ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ಈಗ ನಮ್ಮಲ್ಲಿ ಕೆಲವೊಂದಂದ್ರೆ ಪಾಯಿಂಟ್ಸ್ ನಾವು ಮಾಡಿದ್ದೆ. ಮೂಡಲಗಿ ಶಿಕ್ಷಣ ವಲಯ ಇಲ್ಲ ಅಂದ್ರೆ ಸುಮಾರು ನಾಲ್ಕುನೂರ ಮೂವತ್ತೆಂಟು ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜುಗಳು ಕಾರ್ಯನಿರ್ವಹಿಸ್ತಾವು. ಎರಡು ನೂರ ಎಪ್ಪತ್ತೆರಡು ಶಿಕ್ಷಣ ಸಂಸ್ಥೆ ಅಂದ್ರೆ ಅದು ನಮ್ಮ ಗೌರ್ಮೆಂಟ್ ನಡೆಸ್ತಾವು. ಸುಮಾರು ಈ ವಲಯದಲ್ಲಿ ಇಡೀ ನಮ್ಮ ಮೂಡಲಗಿ ವಲಯದಲ್ಲಿ ಎಂಬತ್ತು ಸಾವಿರದ ಎರಡು ನೂರ ತೊಂಬತ್ತಾರು ವಿದ್ಯಾರ್ಥಿಗಳು ಓದ್ತಾರೆ. ನಲವತ್ತಾರು ಸಾವಿರದ ಎರಡು ನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ನಮ್ಮ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಓದ್ತಾರೆ. ಅಂದ್ರೆ ನಿಮಗೂ ನಮಗೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಯಾಕಂದ್ರೆ ಸರ್ಕಾರಿ ಶಾಲೆಗೂ ಇಷ್ಟು ಜನ ಬರ್ತಾರಂದ್ರೆ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಅಂದ್ರೆ ನಿಮ್ಮ ಕ್ವಾಲಿಟಿ ಆಫ್ ಶಿಕ್ಷಣ ಭಾಳ ಅಥವಾ ದೊಡ್ಡ ಪ್ರಮಾಣ ನಿಮ್ಮ ಅಂದ್ರೆ ಶಕ್ತಿ ಐತೆ ಅಂತೇಳಿ ಇದು ಅರ್ಥ ತೋರಿಸ್ತೈತೆ. ಯಾಕಂದ್ರೆ ಗೌರ್ಮೆಂಟ್ ಸಂಸ್ಥೆ ಈಗೆಲ್ಲ ನೀವು ನೋಡ್ತೀರಿ, ಎಲ್ಲರೂ ಪ್ರೈವೇಟ್ಗೆ ಹೋಗ್ತಾರೆ, ಪ್ರೈವೇಟ್ದಾಗ ಚಲೋ ಶಿಕ್ಷಣ ಸಿಗ್ತೈತಿ, ಪ್ರೈವೇಟ್ದಾಗ ಚಲೋ ಟೀಚರ್ ಇರ್ತಾರೋ, ಗೌರ್ಮೆಂಟಲ್ಲಿ ಇರೋದಿಲ್ಲ ಅಂತೇಳಿ ಇದೊಂದು ಮಂದಿ ತಲೆ ಕೂತಿರ್ತೈತೆ. ಆದರೂ ಅದನ್ನು ಮರೆಸಿಬಿಟ್ಟು ನೀವೆಲ್ಲ ಮೂಡಲಗಿ ವಲಯದವ್ರು ಅಷ್ಟು ಅಚ್ಚುಕಟ್ಟಾಗಿ ನಡೆಸಿದಿಲ್ಲ. ಅದಕ್ಕೆ ತಮ್ಗೆ ಅನಂತ ಅನಂತ ಕೋಟಿ ಮತ್ತೊಂದು ಸಲ ಧನ್ಯವಾದ ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ, ಅಜಿತ್ ಮನ್ನಿಕೆರೆ ಅವರಿಗೆ, ಎಲ್ಲ ನಮ್ಮ ಶಿಕ್ಷಣ ಇಲಾಖೆ ಏನೋ ಟೀಮ್ ಆಗಿ ವರ್ಕ್ ಮಾಡತ್ತೀರಿ, ಇದನ್ನ ಹಿಂಗೆ ಮುಂದುವರ್ಕೊಂಡು ಹೋಗ್ಬೇಕು ಹೇಳ್ತಾ ಎಲ್ಲರೂ ಶಿಕ್ಷಣ ಬಗ್ಗೆ ಎಷ್ಟು ಒತ್ತು ಕೊಟ್ಟಂದ್ರೆ ಸುಮಾರು ನಮ್ಮ ಭಾಗದಲ್ಲಿ ಮೂಡಲಗಿ ವಲಯದಲ್ಲಿ ಅಥವಾ ಅರಭಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂಬತ್ತು ಮೊರಾರ್ಜಿ ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡಿದ್ರು ನಾವು. ಯಾಕಂದ್ರೆ ವಿಶೇಷವಾಗಿ ಎಲ್ಲಿಯೂ ಅಷ್ಟು ಶಾಲೆಗಳು ಪ್ರಾರಂಭ ಆಗೋದಿಲ್ಲ. ಅದಕ್ಕೆ ಕೊಟ್ಟದಿಂದ ಬಡ ಮಕ್ಕಳು ವಿದ್ಯಾರ್ಥಿಗಳು ಎಜುಕೇಷನ್ ಎಷ್ಟು ಇಂಪ್ರೂವ್ ಆಗಿದ್ದಾರೆ ಅಂದ್ರೆ ಅವರೆಲ್ಲರಿಗೂ ಹೆಚ್ಚು ಕಮ್ಮಿ ನಾನೊಂದು ಲೆಕ್ಕ ತೆಗೆದೆ ಮೊನ್ನೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಎಕ್ಸಾಮ್ ಈ ಸಲ ಇಷ್ಟು ಸ್ಟ್ರಿಕ್ಟ್ಲಿ ಮಾಡ್ತಾರೆ. ಕರ್ನಾಟಕ ಎಕ್ಸಾಮ್ ಅಥಾರಿಟಿ ಮುಖಾಂತರ ಎಕ್ಸಾಮ್ ಮಾಡಿದ್ರು, ಮೆರಿಟ್ ಮ್ಯಾಗ ಮಾಡಿದ್ರು. ಸುಮಾರು ನಮ್ಮ ತಾಲೂಕಿನಿಂದ ಒಂಬತ್ತು ನೂರು ಹುಡುಗರು ಇಡೀ ಜಿಲ್ಲೆಯಲ್ಲಿ ಮೊರಾರ್ಜಿಗೆ ಸೆಲೆಕ್ಷನ್ ಆಗಿರೋದು ನನಗೆ ಮಾಹಿತಿ ಬಂದೈತೆ. ಅಂದ್ರೆ ಒಂಬತ್ತು ನೂರು ಹುಡುಗರು ಮೆರಿಟ್ ಮ್ಯಾಗ ಪಾಸ್ ಆಗಿ ಅಂದ್ರೆ ಅಲ್ಲಿ ಹೋಗಿದ್ದಾರೆ. ಯಾಕಂದ್ರೆ ಈ ಸಲ ಯಾವ ಇನ್ಫ್ಲೂಯೆನ್ಸ್ಗೆ ಇದು ಮಾಡ್ದಿಲ್ಲ, ಕಡಿಮೆ ಮಾರ್ಕ್ಸ್ ಬಂದ್ರು ತಗೋದಿಲ್ಲ ಅಂದ್ರೆ ಕರೆಕ್ಟಾಗಿ ಅಂದ್ರೆ ಅಷ್ಟೆಲ್ಲ ಕ್ವಾಲಿಟಿ ಇಂಪ್ರೂವ್ ಹಾಕೊಂಡು ಎಲ್ಲ ಈ ಥರ ಮಾಡಿದಿರಿ. ಅದಕ್ಕೆ ತಾವೆಲ್ಲರೂ ಶಿಕ್ಷಕರ ಅಂದ್ರೆ ಪಾತ್ರ ನಾ ಹೇಳ್ತೀನಿ ಪ್ರತಿ ಇದ್ರೊಳಗೆ. ಯಾಕಂದ್ರೆ ದೇಶ ಕಟ್ಟಾಕ, ದೇಶ ಬೆಳ್ಸಾಕ, ದೇಶ ಉಳ್ಸಾಕ ಶಿಕ್ಷಕರ ಪಾತ್ರ ಭಾಳ ಪ್ರಮುಖವಾದಂಥ ಕೆಲಸ. ಅದನ್ನ ತಾವು ಮಾಡ್ತಾ ಇದ್ರಿ. ಅದಕ್ಕೆ ನಾ ಹೇಳ್ತೀನಿ ಭಾಳ ಸಲ ದೇವರು ಭಗವಂತ ಈ ಕೆಲಸ ನಿಮ್ಗೆ ಅಂದ್ರೆ ಮಾಡತ್ತೆ ನಿಮ್ಗೆ ಕೊಟ್ಟು ಇಲ್ಲಿ ಕೇಳಿ ನೀವು ಪುಣ್ಯ ಮಾಡಿದವ್ರು ಅಂತ ತಿಳ್ಕೊತ. ಯಾಕಂದ್ರೆ ಎಲ್ಲರಿಗೂ ಇದೆ ಅಂತ ಅವಕಾಶ ಸಿಗೋದಿಲ್ಲ. ಅದಕ್ಕೆ ಅಂತ ಒಳ್ಳೆ ಕೆಲಸ ತಾವು ಮಾಡ್ತಾ ಇದ್ರಿ. ಈ ಸಮಾಜಕ್ಕೆ ಇನ್ನೂ ಒಳ್ಳೆ ಆಗುವಂಥ ಶಕ್ತಿ ನಮ್ಮ ಹುಡುಗರ ಮಕ್ಕಳನ್ನೆಲ್ಲ ತಾವು ತಯಾರು ಮಾಡಿ ಈ ಸಮಾಜಕ್ಕೂ ದೇಶಕ್ಕೆ ಒಳ್ಳೆ ಆಗುವಂಥ ಕೆಲಸ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀನಿ. ಮತ್ತು ಇನ್ನೂ ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಾವು ಅಂದ್ರೆ ಇನ್ನೂ ಕೆಲವೊಂದು ಈಗಾಗಲೇ ನಮ್ಮ ವಲಯದಲ್ಲಿ ತಾವು ನಾ ಹೇಳಿನಲ್ಲ, ಇಪ್ಪತ್ತು ವರ್ಷ ಮೂರು ತಿಂಗಳು ಏನು ನನ್ನ ಅಧಿಕಾರ ಅವಧಿಯೊಳಗೆ ಮೂವತ್ತೇಳು ಟೋಟಲ್ ಹೈಸ್ಕೂಲ್ ಅಂದ್ರೆ ಮೊದಲು ಭಾಳ ಕಡಿಮೆ ಇದ್ದು ಟೋಟಲ್ ಮೂವತ್ತೇಳು ಅಂದ್ರೆ ಹೈಸ್ಕೂಲ್ ನಮ್ಮಲ್ಲಿ ಪ್ರಾರಂಭ ಆದವು. ಮೊನ್ನೆ ಕಲ್ಲೋಳಿ ಒಂದು ಬೇರೆ ಕಡೆ ಬಂದಾಗಿತ್ತಂದ್ರೆ ನಾವು ಕಲ್ಲೋಳಿ ಸ್ಟಾರ್ಟ್ ಮಾಡಿದೆವು. ಮುಂದಿನ ದಿನಮಾನದಲ್ಲಿ ಇನ್ನೂ ಕೆಲವೊಂದು ಊರುಗಳದಾವೆಲ್ಲ ತುಕಾನಟ್ಟಿ ಮತ್ತೊಂದು ಕಡೆ ಅಲ್ಲಿ ಎಲ್ಲ ನಾವು ಹೈಸ್ಕೂಲ್ ಪ್ರಾರಂಭ ಮಾಡ್ಬೇಕಂತ ಜನರ ಬೇಡಿಕೆ ಐತಿ. ಎಲ್ಲಿ ಸಾಧ್ಯ ಆಗತ್ತೆ ಅಂದ್ರೆ ಇನ್ನೊಂದು ಕಂಡಟ್ಟಿ ಊರಾಗ ಮೊನ್ನೆ ಎಲ್ಲ ಹೆಣ್ಮಕ್ಳು ಬಂದಿರ ನಮ್ಮ ಊರಾಗ ಬಂದಿದ್ದೀರಿ, ಆಯ್ತು, ಅದಕ್ಕೆ ಹೆಸರು ತಗೊಂಡು ಮತ್ನಿಂದ ಅದಕ್ಕೆ ಅವರೆಲ್ಲ ಬಂದಿರೋರು. ಅದಕ್ಕೆ ನಮ್ಮ ಹುಡುಗರು ಯಾಕಂದ್ರೆ ಏಳನೇ ತಾರೀಕುಲೆ ಸಾಲಿ ಬಿಡತ್ತಾರೋ, ಮುಂದೆ ಹೋಗ್ಬಾರೋ, ಅದಕ್ಕೆ ನಮ್ಗೆ ಹೈಸ್ಕೂಲ್ ಬೇಕಾದ. ಅದಕ್ಕೆ ನಾ ಹೇಳಿ ಹೆಂಗಾರ ಸ್ವಲ್ಪ ತಡ್ಕೋರಿ, ಯಾಕಂದ್ರೆ ಈ ಗೌರ್ಮೆಂಟ್ದಾಗ ಮೊದಲಿನ ಕೊಡ್ತಾ ಇಲ್ಲ, ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಹೆಚ್ಚಿನ ಶಿಕ್ಷಣ ಸಿಗ್ಬೇಕು. ಯಾಕಂದ್ರೆ ಏಳನೇ ತಾರೀಕು ಬಿಟ್ಟು ಅವ್ರ ಮನ್ಯಾಗ ಉಳಿಬಾರ್ದು, ಟೆಂತಾಗ ಕಲಿಬೇಕು, ಪಿ ಯು ಸಿಗೆ ಹೋಗ್ಬೇಕು, ಸೆಕೆಂಡ್ ಇಯರ್ ಹೋಗ್ಬೇಕು, ಮತ್ತೊಂದು ಬೇರೆ ಬೇರೆ ಕೋರ್ಸ್ ಎಲ್ಲ ಕಲಿಬೇಕು. ಅದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಹೆಚ್ಚಿನ ಶಿಕ್ಷಣ ಪ್ರಾತಿನಿಧ್ಯ ಸಿಗಬೇಕು. ಅದ್ರ ಜೊತೆ ಗಂಡು ಮಕ್ಕಳನ್ನು ಇನ್ನೂ ಹೆಚ್ಚು, ಗಂಡು ಮಕ್ಳು ಎಲ್ಲರೂ ಬಸ್ಗೆ ಮತ್ತೊಂದು ಕಡೆ ಹೋಗ್ತಾರೆ, ಹೆಣ್ಮಕ್ಳಿಗೆ ಹೋಗಲ್ಲ. ಆ ದೃಷ್ಟಿಯಿಂದ ಮುಂದಿನ ದಿನಮಾನದಲ್ಲಿ ಹೈಸ್ಕೂಲ್ ಸಾಧ್ಯ ಆದಷ್ಟು ಎಲ್ಲೆಲ್ಲಿ ಬೇಡಿಕೆ ಐತಿ ಅದಕ್ಕೆಲ್ಲ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ನಾ ಖಂಡಿತವಾಗಿ ಮಾಡ್ತೀನಿ. ಅದಕ್ಕೆ ಇವತ್ತು ನಾವು ಭಾಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಈ ಅಂದ್ರೆ ನಾವೆಲ್ಲ ನಾವು ಎಲ್ಲರೂ ಹೇಳ್ತಾರೆ, ನಾವು ಭಾಳ ಜನ ಎಲ್ಲ ನಮ್ಮೆಲ್ಲ ಪರಿಚಯ ಇದ್ದಾರೋ ಅಥವಾ ಫ್ರೆಂಡ್ ಸರ್ಕಲಲ್ಲಿ ಈ ಥರ ನೀವು ಶಿಕ್ಷಕರ ದಿನಾಚರಣೆ ಮಾಡ್ತೀರಿ, ಇದು ಡಿಸ್ಟ್ರಿಕ್ಟ್ ಲೆವೆಲ್ದಾಗೂ ಹಿಂಗೆ ಆಗೋದಿಲ್ಲ ಅಂತಾರೆ. ಅಂದ್ರೆ ಡಿಸ್ಟ್ರಿಕ್ಟ್ ಲೆವೆಲ್ದಾಗೂ ಶಿಕ್ಷಕ ದಿನಾಚರಣೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡೋದಿಲ್ಲ, ಆ ಥರ ನೀವು ಮಾಡ್ತಿದ್ದಾಗ ನಾ ಹೇಳಿದೆ ನಮ್ಮದು ಟೀಮ್ ವರ್ಕ್ ಐತಿ, ಅವ್ರ ಸ್ಪಿರಿಟ್ ಐತಿ, ಅವ್ರು ಮಾಡಬೇಕು ಅನ್ನೋ ಆಸೆ ಐತಿ, ಇಚ್ಛಾಶಕ್ತಿ ಐತಿ ಎಲ್ಲರಿಗೂ ನಮ್ಮ ಎಜುಕೇಷನ್ ಟೀಮ್ಗೆ. ಅದಕ್ಕೆ ಈ ಥರ ನಾವು ಎಲ್ಲದ್ರಾಗ ಸಕ್ಸಸ್ ಆಗ್ತದೆ ಅಂತ ಹೇಳ್ತೀವಿ. ಅದಕ್ಕೆ ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಅಗದಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮಕ್ಕಳನ್ನ ಬೆಳೆಸುವಂಥ ಅವಕಾಶ ಎಲ್ಲ ನಿಮ್ಗೆ ಕೊಟ್ಟಂತ ದೇವರು, ನೀವು ಮಾಡಬೇಕು. ನಿಮ್ಮ ಬೆನ್ನ ನಿಮಿತ್ತ ನಾವು ಖಂಡಿತವಾಗಿ ನಿಮ್ಗೆ ಯಾವುದೂ ತೊಂದರೆ ಆಗದಂಗೆ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಅಂದರೆ ನಿಮ್ಮ ಯಾವುದೋ ವಿಚಾರದಾಗ ನಿಮ್ಮ ಕೆಲಸ ಒಳಗೆ ಯಾವುದೋ ಅಡೆತಡೆ ಆಗಿರ್ಬಾರ್ದು, ನಿಮ್ಗೆ ತೊಂದರೆ ಆಗಿರ್ಬಾರ್ದು, ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಖಂಡಿತ ಹೋಗ್ತೀವಿ. ಆ ದೃಷ್ಟಿಯಲ್ಲಿ ಯಾಕಂದ್ರೆ ಅಜಿತ್ ಮನ್ನಿಕೇರಿ ಅವ್ರಿಗೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಯಾಕಂದ್ರೆ ನಮ್ಮ principal secretary education department government of Karnataka ಏನಾರ ಬದಲಾವಣೆ ಮಾಡೋದಿದ್ರೆ ಇವ್ರನ್ನೂ ಕರೆದಿರ್ತಾರಲ್ಲ, ಅಂದ್ರೆ ಒಂದು ಕಮಿಟಿ ಥರ ಮಾಡಿ ನಮ್ಮ ಮೂಡಲಿಗೆ ಎಲ್ಲ ಬಿ ಅವ್ರನ್ನು ಸಜೆಷನ್ ಕೇಳ್ತಿರ್ತಾರೆ ಅವ್ರು, ಇದು ಹೆಂಗೆ ಮಾಡ್ರಿ, ಹಂಗೆ ಹಿಂಗೆ ಮಾಡ್ರಿ ಅಂತ ಕೇಳ್ದಂದ್ರೆ ಇದೆಲ್ಲ ನಮ್ದು ದೊಡ್ಡ ಭಾಗ್ಯ ತಿಳ್ಕೊತಾನೆ. ಯಾಕಂದ್ರೆ ಅಲ್ಲಿ ಗೌರ್ಮೆಂಟ್ ಲೆವೆಲ್ದಾಗ ಎಂತೆಂಥ ದೊಡ್ಡ ದೊಡ್ಡ I A S officer ಎಂಥವ್ರು ಇದ್ದಾಗ ನಮ್ಮ ವಲಯದವ್ರು ಬಿ ಅವ್ರನ್ನ ಕರೆದು ಕೇಳಿ ಸಜೆಷನ್ ಕೇಳ್ತಾರೆ, ನೀವು ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ತೀರಿ, ನೀವೆಲ್ಲ ಎಜುಕೇಷನ್ ಕ್ವಾಲಿಟಿ ಹೆಂಗೆ ಇಷ್ಟು ಚಲೋ ನಡೆದೈತಿ, ಹಿಂಗೆಲ್ಲ ಡೀಟೇಲಾಗಿ ಹೋಗ್ತಿರ್ತಾರೆ. ಇವರೆಲ್ಲ ಭಾಳ ಎಕ್ಸ್ಪ್ಲೇನ್ ಆಗಿ ಹೇಳ್ತಿರ್ತಾರೆ, ಅದು ನಮ್ಗೆ ಹಿಂಗೈತಿ ಹಂಗೈತಿ. ಯಾಕಂದ್ರೆ ಅದಕ್ಕೆ ಅವ್ರ ಒಂದ ಮಾತು ಹೇಳಿ ಅಂತವ್ರು. ಯಾಕಂದ್ರೆ ನೀವು ನೋಡ್ತೀರಿ ಒಂದೊಂದು ಕಡೆ ಎಮ್ ಎಲ್ ಎ ಅವರು ಈಗ ಯಾರೋ ಒಬ್ರು ಬಿ ಒ ಬರ್ತಾರೋ, ಸಿ ಪಿ ಐ ಬರ್ತಾರೋ, ಪಿ ಎಸ್ ಐ ಬರ್ತಾರೋ, ಬಂದು ಹೊಡೆದ ಒಂದು ವರ್ಷಕ್ಕೆ ಅವ್ರು ಲೆಟರ್ ತಯಾರು ಮಾಡಿ ಇಟ್ಟಿರ್ತಾರೆ, ಅವ್ರು ಮತ್ತೆ ಟ್ರಾನ್ಸ್ಫರ್ ಮಾಡಿ ಬೇರೆದು ಅಂತ ಅಂದ್ಬಿಡ್ತಾರೆ. ನಾವು ಹಂಗೆ ಮಾಡ್ದಿಲ್ಲ, ನೀವು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಸಾಕಾಗುತ್ತೆ ಇರಪ್ಪ ಅಂತ ಎಲ್ಲರಿಗೂ ಹೇಳ್ಬಿಟ್ಟಿರ್ತಾರೆ. ಅವಾಗ ಇದೆಲ್ಲ ಚಲೋ ನಡೆದೈತೆ. ಅದಕ್ಕೆ ಒಂದು ವರ್ಷಕ್ಕೆ ನಾವು ಟ್ರಾನ್ಸ್ಫರ್ ಮಾಡಿಬಿಟ್ಟು ಅಂದ್ರೆ ಅವ್ರು ಇನ್ನೂ ತಿಳ್ಕೊಳಕ್ಕೆ ಟೈಮ್ ಇರೋದಿಲ್ಲ, ಮತ್ತೆ ಅಷ್ಟೊಳಗೆ ಗೊತ್ತಲ್ಲ. ಅದಕ್ಕೆ ನಾವೆಲ್ಲ ಅಧಿಕಾರಿಗಳನ್ನ ಯಾರಿಗೂ ಹಂಗಂದ್ರೆ ಯಾರು ಚಲೋ ಕೆಲಸ ಮಾಡ್ತಾರೆ, ಹೆಚ್ಚಿಗೆ ಇಲ್ಲೇ ಕೆಲಸ ಮಾಡಿದ್ರೆ ಅದು ನಿಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಒಳ್ಳೇದಾಗ್ತೈತಿ. ಈ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡಿ ಎಲ್ಲ ಮಾಡತ್ತೀವಿ. ಅದಕ್ಕೆ ತಾವೆಲ್ಲರೂ ಗುರುಗಳು, ಗುರುಮಾತೆಯರು, ಈ ಟೀಮ್ ಆಫ್ ಎಜುಕೇಷನ್ ನೀವು ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡತ್ತೀರಿ. ನಿಮ್ಮಂಥ ಎಲ್ಲ ಶಿಕ್ಷಣ ನಿಮ್ದೇನು ಒಂದು ತಂಡ ಐತಿ, ನಿಮ್ದೇನು ಮಂಡಳಿ ಐತಿ, ನಿಮ್ಮನ್ನು ಪಡೆದದ್ದು ನಾನು ಪುಣ್ಯವಂತ ಭಾಗ್ಯವಂತ ಅಂತೇಳಿ ಭಾವಿಸ್ತೇನೆ. ಯಾಕಂದ್ರೆ ತಾವು ಮಕ್ಕಳು ತಯಾರು ಮಾಡ್ತೀರಿ. ಯಾಕಂದ್ರೆ ಎಜುಕೇಷನ್ ಎಲ್ಲೂ ಸಿಗೋದಿಲ್ಲ ಅದು. ಯಾಕಂದ್ರೆ ನೀವೇನು ಮಾಡಿದ್ರಿ, ನೀವೇನು ಕಲಿಸ್ತೀರಿ, ಅವ್ರು ಸಣ್ಣಾಗದ ಅದ ಬೆಳ್ಕೊಂಡು ಹೋಗ್ತೈತೆ. ಯಾಕಂದ್ರೆ ಆಮೇಲೆ ಅದು ರೊಕ್ಕ ಕೊಟ್ಟರು ಬರೋದಿಲ್ಲ, ಏನು ಕೊಟ್ಟರು ಬರೋದಿಲ್ಲ. ಎಜುಕೇಷನ್ ನೀವೇನು ಕಲಿಸ್ತಿಲ್ಲ, ಭಾಳ ದೊಡ್ಡ ಪಾತ್ರ ಇದೆ ನಿಮ್ಮ ಸಮಾಜದಲ್ಲಿ, ಈ ದೇಶಕ್ಕೆ ಅಂದ್ರೆ ಬೆಳವಣಿಗೆ ಮಾಡಲಿಕ್ಕೆ.
ಅದಕ್ಕೆ ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದು ಮಾಡಲಿ. ಶಿಕ್ಷಣ ಬಗ್ಗೆ ಇನ್ನೂ ಮುಂದಿನ ದಿನಮಾನದಲ್ಲಿ ಶಕ್ತಿ ಮೀರಿ ನಾ ಕೆಲಸ ಮಾಡ್ತೇನೆ. ಅದಕ್ಕೆ ತಾವೆಲ್ಲರೂ ಈಗ ಮನ್ನಿಕೇರಿ ಅವ್ರ ಜೊತೆ ಟೀಮ್ ವರ್ಕ್ ಆಗಿ ತಾವೆಲ್ಲ ಸಣ್ಣವರು ದೊಡ್ಡವರು ಕೆಲಸ ಮಾಡ್ತೀರಿ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ತಾವೆಲ್ಲ ಶಿಕ್ಷಕರು ಯಾವ ಥರ ನಿಮ್ದಂದ್ರೆ ಅಂದ್ರೆ ನಿಮ್ಮ ಶಕ್ತಿ ಯಾರ್ತೈತಂದ್ರೆ, ಇವತ್ತು ಬೆಳಿಗ್ಗೆ ನನಗೊಂದು ಮೆಸೇಜ್ ಬಂತಂದ್ರೆ, ನಮ್ಮದು ಒಬ್ರು ಕ್ಲಾಸ್ಮೇಟ್ ಅದಾರ, ಅವ್ರು ಹೆಡ್ ಮಾಸ್ಟರ್ ಆಗಿದ್ದಾರೆ, ಅವ್ರು ಇಲ್ಲಿಲ್ಲ ಬೇರೆ ಕಡೆ ಇರ್ತಾರೆ. ಅವ್ರೊಂದು ಮೆಸೇಜ್ ಕಳ್ಸಿದ್ರೆ ನನಗೆ ಏನು ಕಳ್ಸಿರಂದ್ರೆ, ಅವ್ರು ಹೇರಿ ಅವ್ರ ಒನ್ ಬುಕ್ ಅಂತ ಕಳ್ಸಿರ. ಒನ್ ಬುಕ್ ಅಂದ್ರೆ ಒಂದು ಪುಸ್ತಕ. ಆಮೇಲೆ ಒನ್ ಪೆನ್ ಅಂತ ಕಳ್ಸಿರ, ಒಂದು ಪೆನ್ನು, ಒನ್ ಚೈಲ್ಡ್. ಆಮೇಲೆ ಹೇರು and the teacher can change the world ಅಂದ್ರೆ ಅಂದ್ರೆ ನೀವು ಜಗತ್ತನ್ನ ಚೇಂಜ್ ಮಾಡ್ಕೊ ಅಂತೇಳಿ ಅವ್ರ ಮೆಸೇಜ್ ಕಳ್ಸಂದ್ರೆ ನಿಮ್ಮ ಕಡೆ ಆ ಶಕ್ತಿ ಐತಂದ್ರೆ one teacher can change world ಅಂತಾರೆ ಅವ್ರು. ಅಂದ್ರೆ ನೀವು ಪ್ರ- ಜಗತ್ತನ್ನು ಪ್ರಪಂಚನ ಚೇಂಜ್ ಮಾಡೋ ಶಕ್ತಿ ನಿಮಗೆ ದೇವರು ಕೊಟ್ಟಿದ್ದಾನೆ. ಅದಕ್ಕೆ ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಈ ಶಿಕ್ಷಣ ಬಗ್ಗೆ ಇನ್ನೂ ಹೆಚ್ಚಿನ ಪ್ರಾಮಾಣಿಕವಾಗಿ ತಾವು ಕೆಲಸ ಮಾಡಬೇಕು. ನಿಮ್ಮ ಜೊತೆಗೆ ಸದಾ ನಾವು ಇರ್ತೀವಿ ಅಂತ ಹೇಳುತ್ತಾ, ಅದಕ್ಕೆ ಹೊಸಟ್ಟಿ ಗ್ರಾಮದ ತಾವೆಲ್ಲರೂ ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ಹಿರಿಯರು, ಪಂಚಾಯತ್ ಅವರು, ಎಲ್ಲ ಅಧಿಕಾರಿಗಳು, ಇಲ್ಲಿ ಇಲ್ಲಿ ಹೆಡ್ ಮಾಸ್ಟರು, ಇಲ್ಲಿ ಸ್ಕೂಲ್ ಟೀಮು ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ನಿಮಗೂ ಎಲ್ಲರಿಗೂ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲರಿಗೂ. ಅದಕ್ಕೆ ತಾವು ಈ ಸಮಾರಂಭದಲ್ಲಿ ಇದು ಮುಗಿದ ನಂತರ ನಾನು ಇನ್ನೂ ಎರಡು ತಾಸಾದರೂ ಇಲ್ಲೇ ಇರ್ತೀನಿ. ಯಾವ ಸತ್ಕಾರ ಏನಿದ್ರು ಮತ್ತು ಯಾವ ಟೀಚರ್ ರಿಟೈರ್ಮೆಂಟ್ ಆದವ್ರು ಎಲ್ಲರಿಗೂ ಸತ್ಕಾರ ಎಲ್ಲ ಮಾಡಿ ಇಲ್ಲಿ ಅಟೆಂಡ್ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ತಾವೆಲ್ಲರೂ, ಯಾಕಂದ್ರೆ ಪಾಪ ಎಲ್ಲ ಭಾಳ ಹೊತ್ತು ನೀವು ಬಂದೆಲ್ಲ ಬಿಸಿಲಾಗಿದ್ರಿ, ಅಷ್ಟು ಬೇಗನೆ ಆಗ್ತೈತೆ ಅಷ್ಟು ಕಾರ್ಯಕ್ರಮ ಮುಗ್ಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಇವತ್ತಿನ ಸಮಾರಂಭದಲ್ಲಿ ನಾನು ಕರೆದು ಸತ್ಕಾರ ಮಾಡಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯ ಗುರುಗಳಿಗೆ, ಎಲ್ಲ ಗೌರವಾನ್ವಿತ ಅಧಿಕಾರಿಗಳಿಗೆ, ಹಿರಿಯರಿಗೆ, ತಮ್ಮೆಲ್ಲರಿಗೂ ಒಂದು ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.